ಅವರು ಸೇಮ್ ನಿಮ್ಮ ಥರನೇ ಬೇಗ ಭಾವುಕರಾಗ್ತಾರೆ ಅನ್ಸುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೆ ಕಣ್ ತುಂಬಿಕೊಳ್ತಾರೆ. ಮಗು ಬಗ್ಗೆ ಮಾತಾಡ್ತಿದ್ರು, ನಾವೆಲ್ಲ ಧೈರ್ಯ ತುಂಬಿದ್ವಿ, ಇಲ್ಲ ನೋ ಹಂಗೆಲ್ಲ ಏನಿಲ್ಲ, ಒಳ್ಳೇದಾಗುತ್ತೆ ನಿಮಗೆ, ಆದಷ್ಟು ಬೇಗ ಮರಿ ಚಂದ್ರಪ್ರಭಾ ಎಲ್ಲ ಬರ್ತಾರೆ ಅಂತ ಹೇಳಿ. ಅವ್ರ ಬಗ್ಗೆ, ಅವ್ರ ಸಪೋರ್ಟ್ ಬಗ್ಗೆ ಹೇಳೋದಾದ್ರೆ?
ನನ್ನ ಹೆಂಡ್ತಿ ಮೇಡಮ್ ತುಂಬ ಧೈರ್ಯವಂತೆ, ತುಂಬ ಅಷ್ಟು ಎಮೋಷನಲ್ ಇಲ್ಲ. ಬಟ್ ಮಗು ಆಗಬೇಕಾಯ್ತು, ಒಂದು 2-3 ಸಲ ಏನೋ ಇದ್ರ ಥರ ಆಭಾಸನ ಥರ ಆಗ್ಬಿಡ್ತು. ನೋಡೋಣ. <laughs> ನನ್ನ ಹೆಂಡ್ತಿ ತುಂಬ ಧೈರ್ಯವಂತೆ, ಅವಳಿರೋದ್ರಿಂದನೇ ಧೈರ್ಯವಾಗಿದ್ದೀನಿ. ಮತ್ತು ನನ್ನ ಹೆಂಡ್ತಿ ಬಂದಮೇಲೆ ನನಗೆ ಒಂಚೂರು ಅವು ಇವೆಲ್ಲ ಒಂಚೂರು ಸಣ್ಣ ಪುಟ್ಟ ಏನೋ ಒಂದು ಮಾಡೋಕ್ಕೆ ಸಾಧ್ಯ ಆಗಿರೋದು. ಅದಕ್ಕೆ ಹೇಳ್ತಾರೆ ಮನೆಗೆ ಮಹಾಲಕ್ಷ್ಮಿ ಬರಬೇಕು, ಏನಾರು ಆಗಬೇಕು ಅಂದರೆ ಅದು ಕಾರಣ ಸತ್ಯವಾಗ್ಲೂ.
ಓಕೆ. ಕಲರ್ಸ್ ಕನ್ನಡ ನಿಮ್ಮ ಲೈಫಲ್ಲಿ ಎಷ್ಟು ದೊಡ್ಡ ವೇದಿಕೆ ಅಂತ ನಿಮ್ಮನ್ನ ಕಂಪ್ಲೀಟ್?
ಕಲರ್ಸ್ ಕನ್ನಡ ನನ್ನ ಬದುಕಿನಲ್ಲಿ ಒಂಥರ ಕಲರ್ಫುಲ್ ಮಾಡ್ತು. ಏನಂದ್ರೆ ಏನೂ ಇಲ್ಲ, ತುಂಬ ಝೀರೋ. ಹೆಚ್ಚು ಕಡಿಮೆ ಮಜಾ ಬರ್ತಾ ನಾನು ರಿಯಾಲಿಟಿ ಶೋ ಬಂದು ಹೆಚ್ಚು ಕಡಿಮೆ ಒಂದು 9 ವರ್ಷ ಆಗಿದೆಯೋ ಏನೋ ಗೊತ್ತಿಲ್ಲ. ಅಲ್ಲಿಂದ ಇಲ್ಲಿ ಗಂಟನೂ ಕಂಟಿನ್ಯೂ ಕೆಲಸ ಕೊಟ್ಟಿದೆ. ಇದಿಲ್ಲ ಅಂದರೆ ನಮ್ಮ ಬದುಕೇ ಅಲ್ಲೋಲ ಕಲ್ಲೋಲ ಆಗ್ಬಿಡೋದು.
ಏನಾಗ್ತಿದ್ರಿ ನೀವು ಅಂತ?
ಗೊತ್ತಿಲ್ಲ ಮೇಡಮ್, ಯಾಕೆಂದರೆ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ಅದು ಹೇಳಿದ್ನಲ್ಲ, ಮೊದಲು ವಾಚ್ಮ್ಯಾನ್ ಕೆಲಸ ಅದು ಇದು ಮಾಡ್ತಾಯಿದ್ದೆ. ಒಂದು ಒಳ್ಳೆ ಬದುಕನ್ನು, ನನ್ನ ಬದುಕನ್ನು ಒಳ್ಳೆ ಕಲರ್ಫುಲ್ ಮಾಡೈತೆ ಅಂದರೆ ಕಲರ್ಸ್ ಕನ್ನಡ. ಕಲರ್ಸ್ ಕನ್ನಡದ ಒಂದು ರಿಯಲ್ ಕಾಮಿಡಿ ಶೋ ಏನಿದೆ ಇದು ಒಂಥರ ಚಿರಋಣಿ. ಎಷ್ಟೇ ವರ್ಷ ಹೋದ್ರೂ ಇದನ್ನಂತೂ ಮರೆಯಂಗೇ ಇಲ್ಲ.
ಓಕೆ ಸರ್, ರಕ್ಷಿತಾಗಿ ಇವಾಗಲೂ ವಾದ, ಇವತ್ತು ಕೂಡ ಪ್ರೋಮೋದಲ್ಲಿ ಅದೇ ವಾದ, ರಕ್ಷಿತಂಗ್ ಕನ್ನಡ ಬರುತ್ತೆ, ಆಕೆ ನಾಟಕ ಮಾಡ್ತಾಳೆ ಅನ್ನೋದ್ರ ಥರ ಇವತ್ತು ಕೂಡ ಧ್ರುವಂತ್ ಪ್ರೋಮೋದಲ್ಲಿ ಗಮನಿಸ್ತಾ ಇದ್ವಿ. ಯಾಕೆ ಆಕೆನ ಹಿಡ್ಕೊಂಡ್ಬಿಟ್ಟಿದ್ದಾರೆ, ಕನ್ನಡ ಬರುತ್ತೆ, ಆಕೆ ನಾಟಕ ಮಾಡ್ತಾಳೆ ಅನ್ನೋ ಥರದ್ದು, ಎಲ್ಲರಿಗೂ ಆಕೆ ಮೇಲೆ ಕಣ್ಣು ಯಾಕೆ ಅಂತ ಹೇಳಿ.
ಆ ಥರದ್ದೇನು ನಾಟಕ ಇಲ್ಲ ಅಂತ ಅನ್ನಿಸ್ತೆ. ಅವ್ರದ್ದು ಅಡುಗೆದು ಯೂಟ್ಯೂಬ್ ಚಾನಲ್ ಎಲ್ಲ ಮಾಡೋರು, ಅದರಲ್ಲೂ ಹಾಗೆ ಮಾತಾಡಿರೋದು, ಹೇಗೆ ಮಾತಾಡ್ತಾರೆ ಹಾಗೇನೆ. ಈಗ ಅಲ್ಲಿ ಮಾತ್ರ ಕರೆಕ್ಟಾಗಿ ಮಾತಾಡ್ಬಿಟ್ಟು ಇಲ್ಲಿ ಚೇಂಜು ಅಂದರೆ ಕರೆಕ್ಟು ನೀನು ಬದಲಾವಣೆ ಆಗ್ತಾ ಇದೆಯಾ, ನೀನು ಬೇಕು ಅಂತ ಮಾಡ್ತಾ ಇದೀಯಾ ಅಂತ ನಾವು ಕೇಳ್ಬೋದಾಗಿತ್ತು. ಅವ್ರು ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ, ಅದರಲ್ಲೂ ಸೇಮ್ ಹಾಗೆ ಮಾತಾಡಿದ್ದಾರೆ, ಇಲ್ಲೂ ಹಾಗೆ ಮಾತಾಡ್ತಾ ಇದ್ದಾರೆ ಅಲ್ಲಿ.
ಓಕೆ.
ಅದರಿಂದ ಏನೋ ಅವರಿಬ್ಬರಲ್ಲಿ ವೈಮನಸ್ಸು ಇರೋದ್ರಿಂದ ಆ ಥರ ಹೇಳಿರ್ಬೋದು ಅಷ್ಟೇ. ಬಟ್ ಅದರಲ್ಲಿ ಯಾವುದೇ ಫೇಕು ಗೀಕು ಈ ಥರ ಏನೂ ಇಲ್ಲ, ಅವ್ರು ಮಾತಾಡದೆ ಹಾಗೆ ಕನ್ನಡನ.
ಓಕೆ. ಬಿಗ್ ಬಾಸ್ ಇಂದ ನೀವು ಕಲ್ತಿದ್ದೇನು, ಕಳ್ಕೊಂಡಿದ್ದೇನು, ಗಳಿಸಿದ್ದೇನು ಅಂತ?
ಏನಿಲ್ಲ, ಕಳ್ಕೊಂಡೆ ಅಷ್ಟೇ. ಗಳಿಸ್ಬೇಕು ಅಂದರೆ ನಾನು ಇನ್ನೂ ಜರ್ನಿ ಇತ್ತು, ಇರಬೇಕಾಗಿತ್ತು ಅಂತ ಅನ್ನಿಸ್ತು. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಯೂನಿವರ್ಸಿಟಿ ಮೇಡಮ್. ನಾವು ಯಾವುದೇ ಸಬ್ಜೆಕ್ಟ್ ಬಗ್ಗೆ ಏನು ಕಲಿತೀವಿ ಅಂದರೂ ದೊಡ್ಡ ಒಂದು ಯೂನಿವರ್ಸಿಟಿ. ಅಲ್ಲಿಂದ ಸಾಕಷ್ಟು ಜನ ಬದಲಾಗಿದ್ದಾರೆ, ಸಾಕಷ್ಟು ಕಲ್ತಿದ್ದಾರೆ. ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೇಕಷ್ಟೇ. ಬಟ್ ನನಗೆ ಆಗಲಿಲ್ಲ, ನಾನು ಆಚೆ ಬಂದ್ಬಿಟ್ಟೆ.
ಯಾರು ನಾಟಕ ಸರ್, ಕ್ಯಾಮ್ರಾ ಇದೆ ಅಂತ ಫೇಕ್ ಮಾಡ್ತಿರೋರು ಯಾರು?
ಸತ್ಯವಾಗ್ಲೂ ಅದು ಗೊತ್ತಾಗಲ್ಲ, ನಿಜ ಗೊತ್ತಾಗಲ್ಲ. ಯಾಕೆಂದರೆ ಇಲ್ಲಿದ್ದಾಗ ಏನೋ ಬೇರೆ ಥರ ಕಾಣಿಸ್ಬೋದು, ಬಟ್ ಆ ಮನೆ ಒಳಗೆ ಇದ್ದಾಗ ಯಾರು ನಾಟಕ, ಯಾರು ಮುಖವಾಡ, ಯಾರು ಚಾಡಿ ಹೇಳ್ತವ್ರೆ ಸತ್ಯವಾಗ್ಲೂ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ನನ್ನ ಬಗ್ಗೆ ಎಲ್ಲ ಆಚೆ ಹೊರಗಡೆ ಮಾತಾಡ್ತಾವ್ರೆ ಅಂದರೆ ಅದು ನೋಡೋಕ್ಕೂ ಅದೇನು ನಮ್ಗೆ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ.
ಟೆಲಿಕಾಸ್ಟ್ ಮಾಡಿದಾಗ ಇಲ್ಲೇ ಒಂಥರ ಮಾತಾಡ್ತಾನೆ, ಅಲ್ಲೇ ಒಂಥರ ಮಾತಾಡ್ತಾನೆ, ಏನು ಈ ಮನುಷ್ಯ ಸರಿಯಿಲ್ಲ ಅಂತ ಹೇಳ್ಬೋದು. ನಮ್ಗೆ ಆ ಮನೆ ಒಳಗಿದ್ದಾಗ ಒಳಗಡೆ ಪಂಜರದೊಳಗೆ ಗಿಳಿ ಕೂಡಾಕ್ದಂಗೆ ಆಗಿರ್ತದೆ, ನಮಗೇನು ಜಡ್ಜ್ಮೆಂಟೇ ಸಿಗಲ್ಲ.
ಓಕೆ. ಮುಂದೆ
ಮುಂದೆ
ನಿಮ್ಮ ಜರ್ನಿ ಮುಂದೆ ಏನು, what next ಅಂತ?
ನನಗೆ ಸಿನಿಮಾ ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ ಮೇಡಮ್. ಸಿನಿಮಾ ಮಾಡಬೇಕು ಅಂತ.
ಹ್ಮ್.
ನೋಡೋಣ, ಚಂದ್ರಪ್ರಭನ್ನ ಬಿಗ್ ಬಾಸಲ್ಲೆಲ್ಲ ಈಗ ಎಷ್ಟೋ ಕಾಮಿಡಿ ಶೋನಲ್ಲಿ ನೋಡ್ತಾರೆ, ಗಿಚ್ಚಿಗಿಲಿನಲ್ಲಿ ಎಲ್ಲವ. ಗಿಚ್ಚಿಗಿಲಿ 2ನಲ್ಲಿ ವಿನ್ನರ್ ಆಗಿದೆ, ಬೆಸ್ಟು ಕಾಮಿಡಿಯನ್ ಅವಾರ್ಡು ತಗೊಂಡಿದ್ದೀನಿ ಇಲ್ಲೇ.
ಹ್ಮ್. ಹ್ಮ್.
ಇದೆಲ್ಲ ನೋಡ್ಬಿಟ್ಟು ಚಂದ್ರಪ್ರಭಾ ಈ ಥರ ಪಾತ್ರಕ್ಕೆ ಸೂಕ್ತ ಅಂತ ಯಾರು ನಿರ್ದೇಶಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಅವ್ರು ಯಾರಾದರೂ ಅವಕಾಶ ಕೊಟ್ಟರೆ ಸತ್ಯವಾಗ್ಲೂ ನಮ್ಮಂಥ ಹೊಸ ಪ್ರತಿಭೆಗಳಿಗೆ ತುಂಬ ಅನುಕೂಲ ಆಗ್ತದೆ.
ಹ್ಮ್.
ಮಾಡಬೇಕು ಅಂತ ಎಷ್ಟೋ ವರ್ಷದ ಕನಸಾಗಿರೋದ್ರಿಂದ ತುಂಬ ಖುಷಿ ಆಗ್ತದೆ.
ಹ್ಮ್.
ಅದಕ್ಕೋಸ್ಕರ ಕಾಯ್ತಾ ಕೂತಿದ್ದೀನಿ.
ಓಕೆ, ನಿಮ್ಮ ಡಾಗ್ ಸತೀಶ್ ಬಗ್ಗೆ ಹೇಳೋದಾದ್ರೆ ಸರ್?
ಅವರು ನನಗೆ ಈಗ ನಾನೇ ಮಾತಾಡ್ತೀನಿ, ಬಟ್ ಅಲ್ಲಿದ್ದಾಗ ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು, ಅವರಿಂದ ತುಂಬ ಇರಿಟೇಷನ್ ಆಗ್ಬಿಟ್ಟಿತ್ತು ನನಗೆ.
ಹ್ಮ್.
ಯಾಕೆಂದರೆ ರಿಯಲ್ ಅದು ಯಾವುದೇ ಸತ್ಯ ಇಲ್ಲ. ಅದಕ್ಕೆ ಅವ್ರು ಹೊರಬರ್ಬೇಕಾದ್ರೂ ನಾನು ಮಾತಾಡಿಸ್ಬೇಕು ಅಂತ ನಾನು ಅವ್ರನ್ನ ಮಾತಾಡಿಸ್ನಿಲ್ಲ ಸತೀಶ್ ಅಣ್ಣವ್ರನ್ನ.
ಹ್ಮ್.
ಬಟ್ ಈಗ ನಾನು ಅವ್ರನ್ನ ನಾನೇ ಫೋನ್ ಮಾಡಿ ಅಣ್ಣ ಚೆನ್ನಾಗಿದ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತೀನಿ ಈಗ, ಇವತ್ತು ಇಲ್ಲಾಂದ್ರೆ ನಾಳೆ.
ಹ್ಮ್. ಎಸ್ ಸರ್, ಫೈನಲಿ ನಿಮಗೆ ಪ್ರೀತಿ ಕೊಟ್ಟಂಥವರು, ನಿಮ್ಮ ಈ ಬಣ್ಣದ ಬದುಕಿಗೆ ಇಲ್ಲಿಯವರೆಗೂ ಕೂಡ ನಿಮ್ಮದೇ ಆದಂಥ ಅಭಿಮಾನಿ ಬಳಗವನ್ನು ಸಂಪಾದನೆ ಮಾಡಿದ್ದೀರಾ. ನಿಮ್ಮನ್ನು ಪ್ರೀತಿ ಮಾಡುವಂಥ ಜನರಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋದ ಬಳಿಕ ಕೂಡ ನಿಮ್ಮನ್ನು ಪ್ರೀತಿ ಮಾಡುವ ಸಂಖ್ಯೆ ಜಾಸ್ತಿ ಆಗಿದೆ. ಅವ್ರಿಗೆಲ್ಲರಿಗೂ ಕೂಡ ಚಂದ್ರಪ್ರಭಾ ಅವರ ಮಾತು.
ನಿಜವಾಗ್ಲೂ ಮೇಡಮ್, ನಾವು ಏನೇ ಮಾಡಿದ್ರು ನಮ್ಮನ್ನ ಪ್ರೀತಿ ಮಾಡಿ, ನಮ್ಮನ್ನ ಗೌರವಿಸಿ, ನಮ್ಮನ್ನ ಗುರುತಿಸಿ ಚಪ್ಪಾಳೆ ಹಾಕೋಂಥವ್ರು ನಿಜವಾಗ್ಲೂ ಕರ್ನಾಟಕದ ಎಲ್ಲ ಅಭಿಮಾನಿಗಳು, ಗುರು ಹಿರಿಯರು, ತಂದೆ ತಾಯಂದಿರು. ಯಾಕಂದರೆ ಇಲ್ಲಿ ತನಕ ನನ್ನ ಎಲ್ಲದರಲ್ಲೂ ಬೆನ್ತಟ್ಟವ್ರೆ, ತಪ್ಪಾದಾಗ ತಿದ್ದಿ ಹೇಳಿದ್ದಾರೆ, ಹಿಂಗೆಲ್ಲ ಮಾಡಿದ್ದಾರೆ. ಇಲ್ಲಿಗಂಟ ಪ್ರೀತಿ ಮಾಡಿ ಇಷ್ಟು 6 ವಾರ ಆದರೂ ನನಗೆ ಪ್ರೀತಿ ಮಾಡಿ ಉಳ್ಸ್ಕೊಂಡಿದ್ದಾರೆ ಅಂದರೆ ಅವರ ಋಣ ನಾನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Yes sir, finally 6 pack guarantee ಅಲ್ಲ? ಇನ್ನು ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ತಿಂತೀರೇನೋ?
<laughs> ಖಂಡಿತ, ಯಾಕೆಂದರೆ ನನಗೆ ಒಂದು ಸ್ವಲ್ಪ ಸಣ್ಣ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು. ಕೆಲವೊಂದು ಸಿನಿಮಾದಲ್ಲಿ ನಿನಗೆ ಒಂದು ಒಳ್ಳೆ ಕ್ಯಾರೆಕ್ಟ್ರು ಹೀರೋ ಥರ ಕೊಡೋಣ ಅಂತ ಆಸೆ, ಆದರೆ ಒಂಚೂರು ಹೊಟ್ಟೆ ದಪ್ಪ ಇದೆ ಅಂತ ಹೇಳ್ತಾಯಿದ್ರು. ಈಗ ಒಂಚೂರು ಸಣ್ಣ ಆಗಿದ್ದೀನಿ ಅಂತ ಅನ್ಕೋತೀನಿ, ಸಣ್ಣ ಆಗಿದ್ದೀನಿ. ಇದನ್ನೇ ಒಂದು ಸ್ವಲ್ಪ ಮೇಂಟೈನ್ ಮಾಡ್ತೀನಿ.
ಎಸ್.